ಈಗ ಹೋಗಿ. ಅಲ್ಲ ರೀ, ಮಕ್ಕಳು ಬರೋ ಹೊತ್ತಾಯ್ತು, ಯಾವಾಗ್ಲೂ ಬರೀ ಹುಡುಗಾಟನೇ ನಿಮ್ದು. ಹೋಗಿ, ಇಷ್ಟು ವಯಸ್ಸಾಯ್ತು ಗೊತ್ತಾಗಲ್ವಾ?
ದೇಹಕ್ಕೆ ವಯಸ್ಸು ಕಣೆ, ಮನಸ್ಸಿಗೆ ವಯಸ್ಸೆಲ್ಲ ಆಗಿದೆ.
ಮಾಡ್ಕೋ, ಮೈಕಾನ್ ಮಾಡ್ಕೋ. ಅಪ್ಪ, ಅಮ್ಮ,
ಸಾಗರ್, ಏನ್ರ ಇದೆಲ್ಲ?
ಅಪ್ಪ ಅಪ್ಪ, ಅಮ್ಮ, ದೇವರು ನಿಮ್ಗೆ ಆಯಸ್ಸು ಕೀರ್ತಿ ಯಶಸ್ಸನ್ನು ಕೊಟ್ಟು ಕಾಪಾಡಲಿ ಅಂತ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊ ಬಂದಿದ್ವಿ.
ಏನ್ರೋ ಇದೆಲ್ಲ?
ಹಾಗೆ ನಮ್ಮಿಬ್ರಿಗೂ ಆಶೀರ್ವಾದ ಮಾಡಿ.
ಅಯ್ಯಯ್ಯೋ, ಏನ್ರ ಇದೆಲ್ಲ?
ನಿಮಗೆ ಆಯುಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ಹೇಳ್ರೋ ಮೇಲೆ.
ಅಪ್ಪ, ಅಮ್ಮ,
ಏನ್ರೋ
ನಾನು ಯಾವ ಜನ್ಮದಲ್ಲಿ ಏನ್ ಪುಣ್ಯ ಮಾಡಿದ್ನೋ ಕಾಣೆ. ಪುಣ್ಯ ಕೋಟಿಯಂತೆ ಬಂದು ನನ್ನ ಮನಸ್ಸಿನ ಭಾವನೆಗಳಿಗೆ ಸ್ಪಂದಿಸಿ ಸ್ವರ್ಗಲೋಕದ ಕಾಮಧೇನು ರೀತಿ ನನ್ನ ಆಸೆಗಳನ್ನ ಈಡೇರಿಸ್ತಾ ಇದ್ದೀರ. ನನ್ನ ಎತ್ತೆ ತಂದೆ ತಾಯಿ ಇದ್ದಿದ್ರು ನನ್ನ ಇಷ್ಟೊಂದು ಚೆನ್ನಾಗಿ ನೋಡ್ಕೋತಿರ್ಲಿಲ್ಲ. ನಿಮ್ಮಿಬ್ರನ್ನ ತಂದೆಯರು ಆ ತಾಯಿ ರೂಪದಲ್ಲಿ ಕೊಟ್ಟಿರೋ ಆ ದೇವ್ರಿಗೆ ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರು ಸಾಲದಪ್ಪ, ಸಾಲದು.
ಸಾಗರ್, ಯಾಕೋ ಎಲ್ಲ ಮಾತಾಡ್ತೀಯಾ? ನೀನು ಕೂಡ ಈ ಬಂಗಾರದ ಗುಡಿಯ ಮಗ ಕಣೋ. ನಿನ್ನಯ ಒಳ್ಳೆಯ ಗುಣಗಳು ಈ ತಂದೆ ತಾಯಿಯ ಮನಸ್ಸನ್ನು ಗೆದ್ದಿದೆ. ನಿನ್ನ ಒಳ್ಳೆಯ ಗುಣಗಳನ್ನು ಒಳ್ಳೆಯ ಗುಣಗಳನ್ನು ಮೈಗೂಡಿಸ್ಕೊಂಡು ಈ ಮನೆಗೆ ಧಕ್ಕೆ ಬರದಂತೆ ಕಾಪಾಡ್ತೀಯೇ, ಅದಕ್ಕಿಂತ ಬೇಕೇನು?
ಸಾಗರ್, ಏನಪ್ಪ ನೋಡು, ಮನಸ್ಸಿನಲ್ಲಿ ಏನೇನೋ ಭಾವನೆಗಳನ್ನ ಹುಟ್ಟಿಸ್ಕೊಂಡು ಯಾಕೆ ನಿನ್ನ ಹೃದಯಕ್ಕೆ ಘಾಸಿ ಮಾಡ್ಕೋತೀಯ? ಅದೇನು ಅಂತ ಹೇಳ್ಬಾರ್ದ? ಹೇಳು ಸಾಗರ್, ಹೇಳಪ್ಪ.
ಅಮ್ಮ,
ನೋಡು ನೋಡಪ್ಪ, ನೀನು ನನ್ನ ಮಗನಿಗಿಂತ ಹೆಚ್ಚು ಕಣೋ. ನನ್ನ ಜೀವನದಲ್ಲಿ ಏನಾದರೂ ಒಂದು ಕೆಟ್ಟ ಪ್ರಸಂಗ ಬಂದು ನಾನೇನಾದ್ರೂ ಸತ್ತೋದ್ರೆ ಆ ಶವಕ್ಕೆ ಶವ ಸಂಸ್ಕಾರ ಮಾಡ್ಬೇಕಾಗಿರೋದು ನೀನೇ ಕಣೋ.
ಅಮ್ಮ, ನೀನ್ ಹಾಗೆಲ್ಲ ಮಾತಾಡ್ಬೇಡ ಅಮ್ಮ, ಮಾತಾಡ್ಬೇಡ. ಅದನ್ನ ಸಹಿಸ್ಕೊಳ್ಳೋ ಶಕ್ತಿ ನನಗಿಲ್ಲ. ನೀನ್ ಯಾವಾಗ್ಲೂ ಸುಮಂಗಲಿ ಆಗಿ ನನ್ನ ಕಣ್ಣು ಮುಂದೆ ನೂರ್ ಕಾಲ ಇರಬೇಕು, ಅದೇ ನನ್ನ ಆಸೆ ಅಮ್ಮ.
ಏನ್ ತರನ?
ಇರು, ನಾ ಮಾತಾಡ್ತೀನಿ. ಅಮ್ಮ, ಈ ಮನೆತನ ಅಂದ್ರೆ ಒಂದು ಗೌರವಸ್ಥ ಮನೆತನ. ಹತ್ತು ಊರಿನ ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸಿ ನ್ಯಾಯ ನೀತಿ ನ್ಯಾಯ ನೀತಿ ಧರ್ಮ ಖಂಡಿಸಿ ನ್ಯಾಯ ಹೇಳುವ ಮನೆತನ. ಈ ನಮ್ಮ ಗುಡಿಯಲ್ಲಿ ಪ್ರೀತಿ ಪ್ರೇಮ ಬೆಳಕು ಕಾಣಬೇಕೇ ವಿನ ಕತ್ತಲೆಯ ಕಾರ್ಮೋಡ ಕವಿಯಬಾರದು. ಯಾವಾಗಲೂ ಬೆಳದಿಂಗಳ ಬೆಳಕಿನಂತೆ ಪ್ರಜ್ವಲಿಸಿದ ಲವಲವಿಕೆಯಿಂದ ಕೂಡಿರಬೇಕು. ಈ ಶುಭ ದಿನ ನಮಗೆ ಜನ್ಮ ಕೊಟ್ಟವರ ಮದುವೆಯಾದ ದಿನವೆಂದು ನಾವು ತಿಪ್ಪೂರು ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬಂದಿದ್ದೀವಿ. ಸಂತೋಷ ಪಡಬೇಕಾದ ಸಮಯದಲ್ಲಿ ಹಳೆ ವಿಚಾರ ತೆಗೆದು ನಮ್ಮ ಪ್ರೀತಿಗೆ ಧಕ್ಕೆ ತರುತ್ತಿದ್ದೀರಮ್ಮ.
ಆದರ್ಶ್, ನೀ ಹೇಳು ಸರಿ ಕಣೋ. ಅನ್ನಪೂರ್ಣ, ನೋಡಿದ್ಯಾ ನಮ್ಮ ಮುದ್ದು ಮಕ್ಕಳನ್ನ ನಮ್ಮ ಮೇಲೆ ಇಟ್ಟಿರುವ ಪ್ರೀತಿಯನ್ನು?
ಏನ್ರಿ? ಹೌದು ರೀ, ನೋಡ್ರಿ.
ನನ್ನ ಹಿರಿಯ ಮಗ ಆದರ್ಶ ಸೂರ್ಯ ಇದ್ದಾಗೆ, ನನ್ನ ಇನ್ನು ಮುದ್ದು ನನ್ನ ಮಗ ಸಾಗರ್ ಚಂದ್ರ ಇದ್ದಾಗೆ, ನನ್ನ ಮುದ್ದು ಮಗಳು ಅಮೃತ ಆಕಾಶ ಇದ್ದಾಗೆ.
ಹೌದು ರೀ, ನೀವು ಹೇಳ್ತಿರೋ ಮಾತು ಸತ್ಯ ರೀ. ಈ ಮನೆಯ ಮೂರು ಮಕ್ಕಳು ಮುತ್ತು ರತ್ನ ಹವಳ ಇದ್ದ ಹಾಗೆ, ಅದಕ್ಕಿಂತ ಹೆಚ್ಚು ಈ ಮೂರು ಮಕ್ಕಳನ್ನ ನಾವು ಕಾಪಾಡೋ ಜವಾಬ್ದಾರಿ, ಅವ್ರನ್ನ ಚೆನ್ನಾಗಿ ನೋಡ್ಕೊಳ್ಳೋ ಜವಾಬ್ದಾರಿ ನಮ್ದಲ್ವಾ? ಅದು ನಮ್ಮ ಧರ್ಮನೂ ಕೂಡ ರೀ.
ಸರಿ ಸರಿ,
ಸರಿ ಸರಿ ಅಪ್ಪಾಜಿ, ತೆಗೆದುಕೊಳ್ಳಿ ಯಾರನ್ನ.
ಏನ್ರೋ ಇದೆಲ್ಲ?
ಅಪ್ಪಾಜಿ, ಅಮ್ಮ,
ಅಮ್ಮ ನೀವು ತೆಗೆದುಕೊಳ್ಳಿ.
ನಂಗೆ ನಾಚಿಕೆ ಆಗುತ್ತೆ, ಹೋಗಪ್ಪ.
ಇರ್ಲಿ, ತೆಗೆದುಕೊಳ್ಳಿ.
ಅಪ್ಪಾಜಿ, ಅಮ್ಮ, ಇದೆಲ್ಲ ನಮ್ಮ ಪ್ರೀತಿಯ ಆಸರೆ.
ಹಾ
ಅಪ್ಪಾಜಿ, ಅಮ್ಮನ ಕೊರಳಿಗೆ ಹಾರ ಹಾಕಿ.
ಛೀ, ಹೋಗ್ರಿ.
ಹಾಕು ಹಾಕು ಹಾಕು.
ಅಮ್ಮ, ಅಮ್ಮ, ಅಪ್ಪನ ಕೊರಳಿಗೆ ಹಾರ ಹಾಕಿ. ಸಾಕು.